ತೋಜುನತೆ ತಿಮರೆ ತೊಟ್ಟುಗು ಒಂದು ಅರ್ಕಂಚಿ ಪಜಿರ್ಲ ಉಂಡು ಪೂರ. ತಿಮರೆ ಪರ್ತು ಪತ್ತೊಂಬತ್ತೆ chatni ಇತ್ತೆ ಮಲ್ಪೂಚಿ ಕೊಡೆ ಪತ್ತು ಒಂದಿತ್ತೆ ಪಿದಡಿ ಅಂಬಡೆ ಕೊಯ್ಯರಿಗ್ ತೋಡು ತುಂಬ ನೀರಾತು. chatni ಸಣ್ಣ ರೆಡಿ ಆಂಡ್. ಹಾಯ್ ಮತ್ತರಿಗ್ಲಾ ಹಾಯ್ ಪಂದಿಂತ ವಿಡಿಯೋ ನಾನು ಸ್ಟಾರ್ಟ್ ಮಲ್ತಂದುಲ್ಲೆ. ಚೆನ್ನ ಚೆನ್ನ ನಿಗುಲು ಫಸ್ಟ್ ಟೈಮ್ ತುಪ್ಪಿನಿಂದಂಡ ಸಬ್ಸ್ಕ್ರೈಬ್ ಮಲ್ಜೋಡ ಸಬ್ಸ್ಕ್ರೈಬ್ಲ ಮಲ್ಪಲೆ, ಅಂಚ ಒಂಜಿ ಲೈಕ್ಲ ಮಲ್ಪಲೆ, ಕಮೆಂಟ್ ಮಲ್ಪಲೆ, ಶೇರ್ ಮಲ್ಪಲೆ, ವಿಡಿಯೋ ಕಂಟಿನ್ಯೂ ತೂದು ಸಪೋರ್ಟ್ಲ ಮಲ್ಪಲೆ. ಅನಿತೆ ಒಡೆಕ್ ಪಿದಡ್ನಿ ಗೊತ್ತುಂಡೆ ಎನ್ ಮೂಲೊಂಜಿ ಕಂಡೋಡು ಮಸ್ತ್ ತಿಮರೆ ತೂತೇನೆ. ಅವು ತಿಮರೆ ಪರ್ತೊಂದು ಬರ್ಕಂದಿತ್ತೆ ಪೋಪಿನಿ. ಯಾನ್ ಅಂಚಿಂಚಿ ದಾಯ ತೂಪಿನಿ ಗೊತ್ತುಂಡೆ ಪಜಿರು ಉಂಡದಿತ್ತೆ ಪೊಡಿಗೆ ಆಪುಂಡು ಕಾರ್ ಪಾಡೊಂದು ಪೋರೆಗ್. ಅಂಚ ನಿಧಾನೋಡು ಅಂಚಿಂಚಿ ತೂವೊಂದು ಪೋಪಿನಿ. ಎಂಕ್ ಕಾರಡಿತ ಮಸ್ತ್ ಪೋಡಿಗೆ ಆಪಿನಿ ಇಂಚ ಕೇರೆ ಉಂದು ಪೂರ ಇಪ್ಪುನತೆ ಐತ. ಅಂಚದ ನಿಧಾನೋಡು ಇತ್ತೆ ಪೋಂದುಲ್ಲೆ. ಒಲ್ಪ ಪೋಪಿನ ಗೊತ್ತುಜ್ಜಿ ಬೊಕ್ಕ ನಾಚಿಕೆ ಮುಳ್ಳುಲ ಉಂಡು. ಅಂಚದ್ ತೂವೊಂದು ತೂವೊಂದು ಪೋಂದುಲ್ಲೆ. ಒಂಜಿ ತೊಟ್ಟೆ ಪತ್ತೊಂದೆ ಪಿಜಿನ್ಲ ಉಂಡು. ಅಂಚ ಪೋಯಿತ್ತೆ ಪೋದು ತಿಮರೆ ಕೊಯ್ಯೊಂದು ಬರ್ಕ. ಇನ್ನು ಒಂಚೂರು ದೆಂಬುಂಡು ಈ ತೊರ್ತೆ ಮುಟ್ಟಗು ಗೊತ್ತುಜ್ಜವು. ಒಂಚೂರು ಚೂರು ದೆಂಬು ಬೊಕ್ಕ ನೆಟಲ್ಲಿ ಪಜ್ಜಿರು ಎಲ್ಲ ಉಂಡು. ಬೊಕ್ಕ ಐತೆ ಬರ್ಸ ಬರ ಬೈದಿನತೆ ನಾಚಿಕೆ ಮುಳ್ಳು ಮಸ್ತ್ ಉಂಡು. ಅದು ತೂವೊಂದು ಪೋಡಾಪುಂಡು. ಮರಾಣಿ ತೂದು ಬೈದೆ ಮಸ್ತ್ ಇತ್ತು ತಿಮರೆ. ಅದಾಗ ಇಂಕ್ ಪರ್ಪರೆ ಎನ್ನ ಗೌರಿ ಇತ್ತೊಲ್ಲು ಎನ್ನೊಟ್ಟುಗು. ಅಂಚದ ಇಂಕ್ ಆಜಿ ಅಂಚದ ಇನಿ ಪೋಯಿ ಪಂದ್ ಪೋಪಿನಿ. ಸರಿ ಕಟ್ಟು ತಾದಿಲ ಇಜ್ಜಿ. ನೆಟೆ ಕಂಜಿ ಕಟ್ಟುವೆ ಚ ಒಂತೆ ಒಂತೆ ಮೇತುಂಡವು. ತೋಜ ನಿಗಲ ಇದು ಕೈತಲ್ ಪೋ ತೋಜ ತಿಮರೆ ತುಂಡುಂದು ತೋಜುನತೆ ತಿಮರೆ ತೊಟ್ಟುಗು ಒಂದು ಅರ್ಕಂಚಿ ಪಜಿರ್ಲ ಉಂಡು ಪೂರ. ತಿಮರೆ ಮಸ್ತ್ ಉಂಡು. ಯಾನ್ ಪರ್ಪು ಇತ್ತೆ ವರ ಈತ್ ಪರ್ತೆ ನಲ್ಲ ಉಂಡು ಮಸ್ತ್ ಉಂಡು. ಪರ್ತುನ್ವೆ ನೆಟ್ಟ್ ಏನು ಗೊತ್ತುಂಡು ಬಿಜಿಕ್ರೆ ಪೂರ ಉಂಡು. ಅಂಚದ ಒಟ್ಟು ಬರೊಂದುಂಡು ಇತ್ತೆ. ಬೊಕ್ಕ ಇಲ್ಲ ಕೊನ ಕ್ಲೀನ್ ಮಲ್ಪುಗ ಜನ ತೋಡು ಡೈಟೆ ಕ್ಲೀನ್ ಮಲ್ಪೆಲ ಆಯ್ತು ನೀರು ಪರತೊಂದುಂಡತೆ. ತುಲೆ ಬಲ್ಲೆ ತುಲೆ ಬಲ್ಲೆದ ಲೆಕ್ಕ ಉಂಡು ನೆಟೆ. ನೆಟ್ಟೆನೆ ತಿರ್ತಿಡ್ ದಿಪ್ಪುನು ಮೂಲು ತಿರ್ತಿಡ್ ದಿಪ್ಪುನು. ಎಂಕ್ ಒಂಜಿ ತೊಟ್ಟೆ ತಿಕ್ಕುಂಡು ಯಾವು ಇಂಕ್ ಉಂದು ಒಂಜಿ ತೊಟ್ಟೆ ತಿಮರೆ ಏತ್ಲ ಒಂಚೂರು ಎಣ್ಣೆ ಬೆಚ್ಚ ಅಲ್ಪರ ಉಂಡು ಇಂಕ್. ಯಾನ್ ಮಂಡೆಗ್ ಪಾಡ್ನ ಎಣ್ಣೆ ಉಂಡತೆ ತಾರದ ಎಣ್ಣೆಗ್ ಮಸ್ತ್ ತಪ್ಪು ತಿಮರೆ ಬೊಕ್ಕ ಉಂದೆತ ದಾಸವಾಳ ತಪ್ಪು ಕೊಂಚ ಪೂ ಉಂಡು, ಅವು ಪೂರ ಮಸ್ತ್ ಮುಂದ ಪಾಡ್ದು ಯಾನ್ ಎಣ್ಣೆ ಬೆಚ್ಚ ಮಲ್ಪುನು. ಅಂಚ ಅವು ಎಣ್ಣೆ ಬೆಚ್ಚ ಅಲ್ಪರೆಗ್ಲ ಬೋಡು, ಎಂಕ್ chatni ಗ್ಲ ಆಪುಂಡು ಪಂದ್ ಯಾನ್ ಬತ್ತಿನಿತ್ತೆ. ಮಾತ್ರ ಎಂಕ್ ನೆಟ್ಟೆ ಉಂಡದು ಬಲ್ಲೆ ಬಲ್ಲೆ ಇಪ್ಪನ ಗೊರ್ತಿ ಬರ್ರೆ ಪೋಡ್ಗೆಲ ಆಪುಂಡು. ಐಕೆ ಬರ್ಪಿನಿ ಇಜ್ಜಿ ಈ ಸೈಡ್. ಕಂಜಿರಪ್ಪ ಕಟ್ಟುನ್ ಬೊಕ ಪೋಪಿನಿ. ಅವೆನ್ನ ಬಲ್ಲೆಗ್ ಪೂರ ಕಟ್ಟುಜೆನ ಅಂತ ಕರಡು ಕಟ್ಟುವೆ. ಮೊರಣೇರ ಕೇಂದಿತ್ತೆರ್ ನಿನ್ನ ಗೌರಿ ಎಂಚುಂಡು, ಮಸ್ತ್ ದಿನ ಆಂಡತೆ ಗೌರಿ ತೋಜ. ಮೊರಣಿದ ವಿಡಿಯೋ ರಡ್ಡ್ ದುಂಬುದ ವಿಡಿಯೋ ಯಾನ್ ತೋಜಾದೆ, ಬೊಕ್ಕ ನಾನು ನೆಕ್ಸ್ಟ್ ತೋಜಾವೆ. ತಿಮರೆ ಪರ್ತು ಪತ್ತೊಂಬತ್ತೆ chatni ಇತ್ತೆ ಮಲ್ಪೂಜಿ, chatni ಬೊಕ್ಕ ಮಲ್ಪು ತಡದು. ಅಂಚ ಬೊಕ್ಕದ ವಿಡಿಯೋನು ಏನು ಬಯ್ಯದಾನ ಕಂಟಿನ್ಯೂ ಮಲ್ಪೆ. ಬೊಕ್ಕ ಬಯ್ಯಗ್ ರಾತ್ರಿಗೆ ತಿಮರೆ chatni ತಿಂಟ್ರೆ ಬಲ್ಲೆ ಅದು. ಅಂಚ chatni ಅದ ಮಲ್ಪುನು, ಬೊಕ್ಕ ಅದಗ ವಿಡಿಯೋ ಶೇರ್ ಮಲ್ಪೆ. ಚೂರು ಎಂಕ್ ಲೆತ್ತೊಂದುಲ್ಲೆರ್, ಅಂಚದ ಅರ್ಜೆಂಟ್ ಇಲ್ಲೆ, ಬೊಕ್ಕ ವಿಡಿಯೋ ಕಂಟಿನ್ಯೂ ಮಲ್ಪೆ. ವಿಡಿಯೋ ನಾನು ನೆಕ್ಸ್ಟ್ ಡೇ ಬೊಕ್ಕ ಕಂಟಿನ್ಯೂ ಮಲ್ತೊಂದುಲ್ಲೆ. ದಾಯೆಗ್ ಪಂಡ ಆನಿ ಎಂಕ್ ಒಂಚೂರು ಬನ್ನಗ ಲೇಟ್ಲಾಂಡ್, ಬೊಕ್ಕ ಬರ್ಸಲ ಜೋರು ಬತ್ತುಂಡು. ಇನಿಲ ಬರ್ಸನೆ ಬರೊಂದುಂಡು ತುಲೆ, ಮಸ್ತ್ ಜೋರು ಬರ್ಸ ಬರೊಂದುಂಡು. ಯಾನ್ ತಿಮರೆನ್ ಕಂತುದೀತೆ ಕೋಡೆ ಲುಂಬುದುಜಿತೆ, ಕಂತುದು ಲುಂಬೊಡವೆನ್ ಲಾಯ್ಕ್ ಮಲ್ತುದು ಆಯ್ಡ್ ಬೊಕ್ಕ ಕಡೆರೆಗಂಡು. ಬಾಲ್ದಿಡ್ ನೀರು ಕಂತಿತ್ತೆ ಪಾಡ್ದು. ಒಂತೆ ಪೊರ್ತು ಬುಡ್ಕ ಇಂಚನೆ ಮಣ್ಣು ಪೂರ ಬುಡ್ಪುಂಡು ಐಟುಡು ಬೊಕ್ಕ ಬೇತೆ ನೀರುಡು ಕುಡ ಒಂಜಿ ರಡ್ಡ್ ಸರ್ತಿ ಲುಂಬುದು ಗೆಪ್ಪೆ. ತಿಮರೆ ಪೂರ ಕ್ಲೀನ್ ಮಲ್ತಾಂಡ್ ತುಲೆ ಕನ್ನಡಡು ಒಂದೆಲಗ ಪನ್ಪಿನಿ. ಉಂದು ತಿಂಡ ನಮನ ನೆನಪು ಶಕ್ತಿ ಎಡ್ಡೆ ಒರಿಯುಂಡ್ಗೆ ಅಂಚ ಪನ್ಪೆರ್ ಹಿರಿಯರ್ನಗುಲ ಪನೊಂದಿತ್ತೆರ್. ಅಂಚ ಯಾನ್ಲ ಒಂಚೂರು ಅಗಲ್ಡನೆ ತಿರಿಯೊಂದು ನಿಕಲೆಗ್ ಪನ್ಪಿನಿ. ಉಂದು ಪೂರ ಕ್ಲೀನ್ ಮಲ್ತೊಂಡೆ ಯಾನ್. ಇತ್ತೆ ನೆಕ್ಕ್ ಪುಳಿ ಬೋಡು ಎಂಕ್. ಪುಳಿಕ್ ಇತ್ತೆ ನಮನ ನೇಚರ್ ತುಲೆ ಬರಿಯಲೊಗು ಪುಳಿ ಬೋಡಂಡ ಅಂಬಡೆ ಆಪುಂಡು. ಅಂಚ ಅಂಬಡೆ ಕೊಯ್ಯೊಂದು ಬರ್ಕ ಫಸ್ಟ್. ಕೊಡೆ ಪತ್ತು ಒಂದಿತ್ತೆ ಪಿದಡಿ ಅಂಬಡೆ ಕೊಯ್ಯರಿಗ್. ಬರ್ಸ ಬರೊಂದುಂಡು ತುಲೆ, ತೋಜುನತೆ ಬರ್ಸ. ಏತ್ ಶೋಕುದ ಕ್ಲೈಮೇಟ್ ಮಾತ್ರ. ಬೇಲೆದಾಲ ಪಿದೈ ಪೋದು ಮಲ್ಪರೆ ಆಪಿ ಲಕ್ಕ ಇಜ್ಜಿ. ಇಲ್ಲದ ಲೈಕ್ ಒಂದು ತಿಂಡ್ರೆ ಇತ್ತಂಡ ಲಾಯ್ಕ್ ಮಾತ್ರ. ಅಂಡ ಯಾನ್ ಅಂಬಡೆ ಕೊಯ್ಯೊಂದು ಬರ್ಪೆತ್ತೆ. ಚಿನ್ನು ತುಲೆ ತೋಡು ನೀರು ತುಂಬಾ ತುಂಡಿಯೆ. ಯಾನ್ ಇಂಚ ಒಯ್ದಿನ ಇಜ್ಜಿ ತೂವರೆಗ್. ಬಾರಿ ಬರ್ಸ ಬರೊಂದುಂಡು ಇನಿ. ಇನಿ ಒಂತೆ ಜೋರುಡು ಬರ್ಸ ಉಂಡು. ತೋಡು ತುಂಬಾ ನೀರಾತುಂಡು. ಯಾನ್ ಬೊಯ್ದಿನಿ ಅಂಬಡೆ ಕೊಯ್ಯರಿಗೆ. ಅಂಬಡೆ ಕೊಯ್ಪೆ ಬೊಕ್ಕ ಯಾನ್ ಅಂಚಿಡ್ದು ಪೋದು ತೋಜಾವೆ ನಿಕಲೆಗ್ ತೋಡುಡು ಏತ್ ನೀರು ಉಂಡು ಬಂದು. ಮರಾಣಿ ತೂತಿತ್ತರ್ತೆ ಒಂಜಿ ರಡ್ಡ್ ದಿನ ದುಂಬು ಆತ್ ನೀರು ಪರತೊಂದಿತ್ತುಜಿ. ತುಲೆ ಅಂಬಡೆ ಎಂಕ್ ಮೂಜಿ ಅಂಬಡೆ ಅವು.
ಮೂಜಿ ಕೊಯ್ಯೆ ಅದೇ ನೀರು ಜತ್ತೊಂದು ಪೋಪಿನಿ. ಒಂದು ಕಂಡದ ಪೂರ ನೀರು ಇಂಚ ತಾದಿಡೆ ಜತ್ತೊಂದು ಪೋವೊಂದುಂಡು. ಮತ್ತೆ ಪ್ಯಾಂಟ್ ಚಂಡಿ ಆಪುನ ಉಂಡು. ತೋಡು ತುಂಬ ನೀರು ಆತುಂಡು. ಕೆಲವು ಕಡೆ ತುದೆ ತುಂಬ ಆಪುಂಡು, ಅಂಚ ಮೂಲು ತೋಡು ತುಂಬ ಆತುಂಡು. ಮರಣಿ ಅನ್ನಿಕಲೆ ತೋಜದಿತ್ತತೆ ಈತ ನೀರು ಇತ್ತು ಜಾದಾಗ. ಇನಿ ಬರ್ಸಲ ಜೋರು ಬರೊಂದುಂಡು ಈ ಸೈಡ್ಲದಲ್ಲಿ. ನಮ್ಮ ತುಳುನಾಡದ ನೇಚರ್ ಬ್ಯೂಟಿ. ಇಂಚಿಡ್ದು ತಾದಿಡ್ ನೀರು ಜಪ್ಪುಂಡು. ಬೈಲಿಡ್ಲ ಪೂರ ತುಲಿ ನೀರು ಆತನ್, ಮಸ್ತ್ ನೀರು ಆತನ್ ಕಂಡೊಲೆಡು. ಪೋಯಿಂಬೆ ನಾಯಿ ತಾದಿಡ್ ಪೋಪುಜಿ, ಮಿತ್ತು ಮಿತ್ತ ಬಲ್ತೊಂದುಂಡು. ಜುಳು ಜುಳು ಪನ್ಪುಂಡು ನೀರು. ಎಂಕುಲಿನಿ ಗೌರಿನ ಲೇಟ್ ಕಟ್ಟಿನಿ ಇತ್ತೆ ಮೇವೊಂದುಲ್ಲೊಲು ಬರ್ಸಲ ಅನ್ನ ಗೈಕ್ಲ ಸಿಮ ಆಪುಂಡು. ಅಂಚ ಅಂಬಡೆ ಕೊಯ್ಯೊಂದು ಬತ್ತೆ ನಾನು ಎಂಕ್ ಕಾಯಿ ಮುಂಚಾವಡು ಅವೆನ್ನ ತೈಟೆ ಉಂಡ ತುಪೆ ಎನ್ನ ಮೋನೆಲ್ ಅರ್ಧ ಅರ್ಧ ಬರೊಂದುಂಡು. ಪೀರ ಪತ್ತಿ ಅಂದಾಂಡ ಕೊಡೆತ ನೀರು ಬೂರುಂಡು ಮೊಬೈಲ್ ಕೈಗೋಸ್ಕರ. ಮತ್ತೆ ಕಾಯಿ ಮುಂಚಿ ಕೊಯ್ಯಾಕ ಬೊಕ್ಕ chatni ಕಡೆಗ ಕಾಯಿ ಮುಂಚಿ ಕೊಯ್ಕ. ಒಂದು ಆತ್ ಖಾರ ಇಪ್ಪುನೆ ಇಜ್ಜಿ, ಮಸ್ತ್ ಖಾರ ಕಮ್ಮಿ ಪೂರ ಕೊಯ್ಯೋನ ಐಡ್ ಬೊಕ್ಕ ತೋಜಾನಿಗಲೆ. ನಾಲ್ಕು ಕಾಯಿ ಮುಂಚಿ ತಿಕ್ಕುಂಡು ಒಂದು ಇಯಾಂದೆ ನಡ ಬೇತೆ ಕಾಯಿ ಮುಂಚಿ ಉಂಡು ಕೊಯ್ದೀತಿನ ಅವೆನ್ ಪಾಡ್ವೆ. ನವಿಲು ಉಂಡತೆ ಅವು ದೀಪುಜಿ ಪೂರ ಕಾಯಿ ಮುಂಚಿನ ತಿನ್ಪುಂಡವು. ಮೂಜಿ ಅಂಬಡೆ ಕಂದತೆ ಫಸ್ಟ್ ಅಂಬಡೆ ಮೂಜಿನ ಗುದ್ದುನ್ವೆ ನೆಟ್ ಬಲ ಇಡ್ ಗುದ್ದುವೆ. ಅಂಬಡೆನೆ ಪಾಡೊಡೊಂದಿಜ್ಜಿ, ಪುನ್ಕೆದ ಪುಳಿಲ ಪಾಡೊಲಿ, ಎಸಳ್ ಪುಳಿಲ ಪಾಡೊಲಿ. ಇತ್ತೆ ಅಂಬಡೆನೆ ಪಾಡೊಂದುಲ್ಲೆ ಚಟ್ನಿಲ ಪಚ್ಚ ಪಚ್ಚೆ ಇಪ್ಪುಂಡತೆ. ಬೇತೆ ಪುಳಿ ಪುಳಿ ಪಾಡ್ಂಡ ಒಂಚೂರು ಕಲರ್ ಚೇಂಜ್ ಆಪುಂಡು ಚಟ್ನಿದಲ.
ಗುದ್ದಿಯತೆ ಇಂಚ ಒಂತೆ ಮಿತ್ತದ ಚೂಲಿಗೆ ಎತ್ತದು ತಿಮರೆದೊಟ್ಟಿಗೆ ಕಡೆವೇನೆ ಬೊಕ ಕೊರಂಟಿಗೆ ಎತ್ತದ ದಕ್ಕುವೆನೆತ್ತ. ಜತ್ತಿ ತಿನ್ನ ತಿಮರೆನ್ ಪಾಡೊನ್ವೆ. ಐಟ್ ಬೊಕ ಕಾಯಿ ಮುಂಚಿ, ಕೊತ್ತಂಬರಿ, ಜೀರಿಗೆ, ಜೀರಿಗೆ ಒಂಜಿ ಅರ್ಧ ಚಮಚದಾತೆ, ಕೊತ್ತಂಬರಿ ಒಂಜಿ ಚಮಚದಾತೆ, ಬೊಕ ತಾರಾಯಿ. ಒಂಜಿ ಅರ್ಧ ಗಡಿತಾತ್ ತಾರಾಯಿ ನೆನ್ ಪೂಜಿದ್ ಪಾಡುವೆ. ಬೊಕ್ಕ ತಿಮರೆ ಮಸ್ತ್ ಉಂಡತೆ ಬೇತೆದೆಲ್ಲ ಪಾಡೊಡುಂದಿಜ್ಜಿ. ಕೊತ್ತಂಬರಿ ಸೊಪ್ಪು ಪೂರ ಪಾಂಡ ಟೇಸ್ಟ್ ಚೇಂಜ್ ಆಪುಂಡು. ಐಕೋಸ್ಕರ ಈತೆ ವಸ್ತು ಉಪ್ಪು ಪಾಡ್ರುಂಡು. ಬೊಕ ಒಂಚೂರು ಬೆಲ್ಲ ಪಾಡುವೆನ, ಬೊಕ್ಕ ದಾಲ ಪಾಡುಜಿ ನೆಕ್ಕ್. ಈತೆನ್ ಕಡೆವನ್ಗ ಫಸ್ಟ್. ಈತ್ ಉಪ್ಪುಗೆ ತೊಂದೆ ನೆಕ್ಕ್ ಪಾಡುಂಡಿತ್ತೆ. ತೂನೆನ್ ಕಡೆಗ. ಪೂರ ಪಾಡ್ದಾಯಿ ಬೊಕ್ಕೊಂಡತೆ ನೀರೊಂಜಿ ಪಾಡೊಡ್ಚಿ. ನೀರು ಪಂಡ ಏನಾಪುಂಡು, ಕಾಯಿ ಮುಂಚಿ ಪೂರ ಪಾಡ್ದತೆ ನೀರು ರಟ್ಟುಂಡು, ಗೋಡೆ ಕೊಡಿಗಡೆಲ್ಲ ರಟ್ಟುಂಡು. ಬೊಕ ನಮ್ಮ ಕಾಯಿ ಮುಂಚಿ ಚರ್ಕಂದ್ ನೀರು ದೊಟ್ಟುಗು ಕಣ್ಣು ಪೂರ ರಟ್ಟುಂಡು, ಮೋನೆ ಪೂರ. ಫಸ್ಟ್ ಒರ ಪುಡಿ ಆನ ಮುಟ್ಟೊಂಡತೆ ನಮ್ಮ ಇಂಚೆನೆ ಕಡೆ ಆಪುಂಡು ಕಡೆರದಲ್ಲ ಬಂಗ ಇಜ್ಜಿ. ನೀರು ಪಾಡೊನೊಡ್ಚಿ ಫಸ್ಟ್. ಇತ್ತೆ ಒಂಜಿ ಅರ್ಧದಾತ್ ಸಣ್ಣ ಬರ್ತುಂಡು. ಒಂಜಿ ಬೆಳ್ಳುಳ್ಳಿ ಪಾಡ್ದಿತ್ತು ಜನ ಕಡೆ ಬೆಳ್ಳುಳ್ಳಿ ಪಾಡ್ನತೆ, ಬೆಳ್ಳುಳ್ಳಿ ಬೊಕ ನೀರುಳ್ಳಿ ಪಾಡೊಲಿ ನೆಕ್ಕ್. ಆಂಡ ಬೇಗ ಹಾಲು ಹಾಪುಂಡು ಪಂದ್ ಪಾಡುಚಿ. ಬೊಕ ಮಸ್ತ್ ದಿನದೆಲ್ಲ ಬರಂದಿದೆ. ದುಂಬು ಪೂರ ಎಂಚ ಗೊತ್ತುಂಡೆ, ಫ್ರಿಜ್ ಪೂರ ದೀವೊಂದಿತ್ತಿಜೆ. ಬೊಕ ಫ್ರಿಜ್ ಟೇಸ್ಟ್ ಆತ್ ಬರ್ಪುಜಿ, ಟೇಸ್ಟ್ ಚೇಂಜ್ ಆಪುಂಡು. ಆಂಡಲ ಇತ್ತೆ ನಾವು ಒರಿಂಡ ದೀವೊಡಾಪುಂಡು. ಅಂಚ ಬೆಳ್ಳುಳ್ಳಿ ಪಾಡೊಂದು ನೀರುಳ್ಳಿ ಪಾಡುಜನೆ, ಬೆಳ್ಳುಳ್ಳಿ ಪಾಡುವೆ ಒಂಜಿ ಐನಜಿ ಹೆಸರು ಬೆಳ್ಳುಳ್ಳಿ ಪಾಡುವೆ. ಬೊಕ ಒಂದೇ ಅರ್ಧದಾತ್ ಸಣ್ಣ ಬೊಯ್ದುಂಡು. ಚೂರು ಕಡೆರೆ ಸಣ್ಣ ಚೂರು ಟೈಮ್ ತಗೊಂಡು ಆಂಡ ಕೈಪು ರುಚಿ ಆಪುಂಡು. ಸಣ್ಣ ನಮ್ಮ ಟೈಮ್ ಕಡೆ ಒಂದು ಒಂದು ತುಂಡು ಬೆಲ್ಲಗೆ ತೊಂದೆನು. ಬೆಲ್ಲ ಕೆಲವರಿಗೆ ಇಷ್ಟ ಪುಲ್ಪನೆ ಉಪ್ಪಡು chatni ಪನ್ನಗು ಬೆಲ್ಲ ಪಾಡಿ ಅಂತೆಲ್ಲ ಮಲ್ಪುವೆರ್. ಚೂರು ಪುಳಿಲ ತೀಪೆಲ ಇತ್ತುಂಡ ಟೇಸ್ಟ್ ಲಾಗಿ ಬರ್ಪುಂಡು. ಅದಕ್ಕೋಸ್ಕರ ಲಾಸ್ಟ್ ಡೇ ಬೆಲ್ಲ ಪಾಡುವೆ, ಉಪ್ಪು ಪಾಡುಂಡೆ ಈ ಕಡೆ. ಬೆಲ್ಲ ಪಾಡ್ದು ಇದು 75% ಸಣ್ಣ ಆಂಡ್. ಈ ಕಡೆ ಮಸ್ತ್ ಗಟ್ಟಿ ಇತ್ತುಂಡು, ಇತ್ತೆ ಸಣ್ಣ ಬರ್ತುಂಡು. ನಾನು ಬೆಲ್ಲ ಪಾಡ್ದು ಅನಾಗ ಪಕ್ಕ ಸಣ್ಣ ಹಾಕೊಂಡು ಕಡೆ.
chatni ಸಣ್ಣ ರೆಡಿ ಆಂಡ್. ಈ ಕಡೆ ಫಸ್ಟ್ ತೂತಾರತೆ ನಿಕುಲು ಎಂಚ ಇತ್ತು ನಂದು ಲಾಯ್ಕ್ ಸಣ್ಣ ಆಂಡ್. ಬೊಕ ಒಂದು chatni ಗ್ ನಮ್ಮ chatni ಗೆ ಎಪ್ಪತ್ತೆ ಬೊಕ ನೀರು ಪಾಡ್ದು ಬುಡ್ಚಿ. ನೀರು ಪಾಡಂದೆ ದೀಂಡ ದಾಲ chatni ಹಾಲಾಪುಜಿ. ಗೆಪ್ಪು ಮರ. ಕಡೆರಿಗೆ ಒಂಚೂರು ಟೈಮ್ ತಾಗುಂಡು. ಒಂದು ಪಂಡ ತಾರೈದಂಚ ಆತ್ ಬೇಗ ಸಣ್ಣ ಆಪುಜಿ, ಒಂತೆ ಪೊರ್ತು ತಾಗುಂಡು. ಕೆಲವೆರ್ ಒಂದು ಪಕ್ಕ ಸಣ್ಣ ಆಪುಜಿ ಪಂದ್ ನುಪ್ಪು ಪಾಡುವೆರ್, ಯಾನ್ ದಾಲ ಪಾಡ್ದಿಜಿನಿ. ಬಾರಿ ಶೋಕುದ chatni. chatni ರೆಡಿ ಆತುಂಡು. ಲಾಯ್ಕ್ ಮಲ್ತ್ ಕಲ್ದೆಪ್ಪೊಂದು. ಯಾನ್ ಶುಂಠಿ ಪೂರ ಪಾಡ್ದಿಜಿ, ಬೊಡ್ಚಿ ಪಂದೇ ಪಾಡ ನೆನಪುದಂತ ಇರ್ತದಲ್ಲ, ಬೊಡ್ಚಿ ಪಂದ್ ಪಾಡ್ದಿಜಿ. ಒಂತೆ ತಿಮರೆದ ಟೇಸ್ಟ್ ಜಾಸ್ತಿ ಇಪ್ಪಡ್ ಪಂದ್ ಶುಂಠಿ ಪೂರ ಪಾಡ್ದಿಜಿ ಯಾನ್. ನಿಕುಲು ಇಷ್ಟ ಇತ್ತುಂಡ ಪಾಡೊನೊಲಿ ನೀರುಳ್ಳಿ ಪೂರ. ತುಲೆ ಪಚ್ಚ ಪಚ್ಚಾದ್ ತಿಮರೆದ chatni ಎಂಚಾತುಂಡು ಪಂದ್. ಬೊಕ್ಕ ಕೆಲವೆರ್ ಒಗ್ಗರಣೆ ಪಾಡ್ವೆರ್ ನೆಕ್ಕೆ, ಯಾನ್ ಇನಿ ಒಗ್ಗರಣೆಲ ದಾಲ ಪಾಡೊಂದಿಜ್ಜಿ. ಬೊಕ್ಕ ಯಾನ್ ತುಲೆ ವಿಡಿಯೋ ನಿಕ್ಲು ಎಂಕ್ ಮಸ್ತ್ ಎಡ್ಡೆ ಸಪೋರ್ಟ್ ಇತ್ತೆ ಬರೊಂದುಂಡು. ಅಂಚನೆ ಸಪೋರ್ಟ್ ಇತ್ತುಂಡ ಮರಿಯಲಡ್ ಮಲ್ಪುನ ಮಸ್ತ್ ರೆಸಿಪಿ ಯಾನ್ ನಿಕಲ್ನೊಟ್ಟುಗು ಶೇರ್ ಮಲ್ಪುಗ ಪಂದುಲ್ಲೆ. ಅಂಚನೆ ವಿಡಿಯೋ ನಿಕುಲ್ಲ ಶೇರ್ ಮಲ್ಪುಲೆ. ಬೊಕ್ಕ ನಿಕಲ್ನ ರಿಲೇಟಿವ್ಸ್ ಫ್ರೆಂಡ್ಸ್ ನಗಲೆ ಪೂರ ಚಾನಲ್ ಸಬ್ಸ್ಕ್ರೈಬ್ ಮಲ್ಪರೆ ಪನ್ಲೆ, ವಿಡಿಯೋನ್ ಶೇರ್ ಮಲ್ಪುಲೆ. ಅದು ಎಂಕ್ಲ ಒಂಚೂರು ಖುಷಿ ಆಪುಂಡು, ಮಲ್ಪುಗಂದು ಇಂಟ್ರೆಸ್ಟ್ ಬರ್ಪುಂಡು. ಅಂಚ ಪನೊಂದು ಇನಿತ ವಿಡಿಯೋ ನಿಡೆಗೆ ಎಂಡ್ ಮಲ್ಪುಗ ಪಂದುಲ್ಲೆ. ಬೊಕ ವಿಡಿಯೋ ನಿಕಲೆ ಇಷ್ಟ ಆದಿಪ್ಪುಂದೇನು, ಯಾನ್ ಜಾಸ್ತಿ ಪಾತೆರಿದಿತ್ತೆಡ ಸಾರಿ. ಅಂಚನೆ ಮರಿಯಲಗ್ ಮಲ್ಪುನ ಸುಮಾರು ರೆಸಿಪಿ ಹಿಂಗೆ ಗೊತ್ತುಂಡು, ಇತ್ತೆ ಮಲ್ಪೊಡು ಪಂದುಲ್ಲೆ. ನಿಕಲ ಸಪೋರ್ಟ್ ಇತ್ತುಂಡ ಮಲ್ಪೆ. ಬೊಕ ವಿಡಿಯೋ ಇಷ್ಟ ಒಂಜಿ ಲೈಕ್ ಮಲ್ಪರೆ ಮಾತ್ರ ಮದೆ ಪೊಡ್ಚಿ. ಪನೊಂದು ಇನಿತ ವಿಡಿಯೋ ನಿಡೆಗೆ ಎಂಡ್ ಮಲ್ಪುವ. Okay, bye.